ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಆದ್ಯ ಪ್ರೈವೇಟ್ ಬಸ್ ಲಿವರ್ನ ತೊಗೊಂಡ್ಬಂದಿದ್ದೀನಿ. ಈ ಲಿವರ್ನ ಕ್ರಿಯೇಟ್ ಮಾಡಿರುವಂಥ ಯಾರಪ್ಪ ಅಂದರೆ ನಮ್ಮ ಕನ್ನಡದವರು ಡಿ ಕೆ ಗೇಮಿಂಗ್ ಕನ್ನಡ ಅವರು ಈ ಲಿವರ್ನ ಕ್ರಿಯೇಟ್ ಮಾಡಿದ್ದಾರೆ. ಅವರು ಯಾವುದೇ ರೀತಿ ವಿಡಿಯೋನ ಯಾವ ರೀತಿ ಡೌನ್ಲೋಡ್ ಹಾಕೊಳ್ಳೋದು ಮತ್ತು ಲಿವರ್ ಯಾವ್ದು ಯಾವುದೇ ರೀತಿ ತಿಳಿಸ್ಕೊಟ್ಟಿಲ್ಲ. ಅದಕ್ಕೆ ಅವ್ರ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ ಇದನ್ನು ಯಾವ ರೀತಿ ಡೌನ್ಲೋಡ್ ಹಾಕೊಳ್ಳೋದು ಮತ್ತು ಲಿವರ್ ಕೂಡ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತಿದ್ದೀನಿ. ನೀವೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ. ಮತ್ತು ಲಿವರ್ ಕೂಡ ಯಾವ ರೀತಿ ಇದೆ ಅಂತ ಒಂದ್ಸಲ ಗೊತ್ತಾಗ್ಬಿಡುತ್ತೆ ನಿಮಗೂ. ಒಂದ್ಸಲ ಗೊತ್ತಾದರೆ ತಾನೇ ಚೆನ್ನಾಗಿರುತ್ತೆ ಡೌನ್ಲೋಡ್ ಹಾಕೊಳ್ಳೋಕ್ಕೆ. ಓಹೋ, ಯಾವುದಪ್ಪ ಮ್ಯಾಪು ಸೈಕ್ ಆಗಿದೆ ನೋಡಿ. ನಾನು ವಿಡಿಯೋ ಮಾಡಿದ್ದೀನಿ ಈ ಮ್ಯಾಪ್ ಬಗ್ಗೆ. ಈ ಮ್ಯಾಪ್ ಬಂದುಬಿಟ್ಟು ಶ್ರೀ ಕರ್ನಾಟಕದ ಮುರುಡೇಶ್ವರ ಏನಿದೆ ಅಲ್ಲ, ಆ ಮುರುಡೇಶ್ವರ ಮ್ಯಾಪ್ ಮೋಡಾಗಿರುವಂಥದ್ದು. ನಿಮಗೇನಾದರೂ ಮ್ಯಾಪ್ ಮಾಡಬೇಕಾದ್ರೆ ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ, ಆ ವಿಡಿಯೋ ನೋಡ್ಕೊಳ್ಳಿ. ಅದನ್ನು ಇದೇ ರೀತಿ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಡೌನ್ಲೋಡ್ ಹಾಕೊಳ್ಳೋಂಥ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಬನ್ನಿ ಈಗ ಲಿವರಿಗೆ ಬಗ್ಗೆ ಮಾತಾಡ್ಕೊತ ಹೋಗೋಣ. ಲಿವರ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು, ಕ್ರೇಜ್ ಅಂದರೆ ಕ್ರೇಜಿನೇ, ಸೈಕಾಗಿ ಮಾಡಿದ್ದಾರೆ. ಮತ್ತು ಇದಕ್ಕೆ ಫ್ರೀ ಅಂತ ಫ್ರೀಯಾಗಿ ಇಟ್ಟಿರುವಂಥದ್ದು, ಮತ್ತು ಯಾವುದೇ ರೀತಿ ಪಾಸ್ವರ್ಡ್ ಕೂಡ ಇಲ್ಲ. ನೀವು ಎಂಜಾಯ್ ಮಾಡಿ ಇದನ್ನು ಲಿವರ್ನ ಹಾಕೊಂಡ್ಬಿಟ್ಟು. ಈ ಲಿವರಿ ಬಂದುಬಿಟ್ಟು ಇದಕ್ಕೆ ಯಾವುದೇ ರೀತಿ ಬಸ್ ಮಾಡಿಲ್ಲ. ನಿಮ್ಮ ಗೇಮಲ್ಲಿರುತ್ತಲ್ಲ ಫಸ್ಟಲ್ಲಿ ಜೆಟ್ ಬಸ್ ಅಂತ, ಅದೇ ಬಸ್ಗೆ ಇದು ಇರುವಂಥದ್ದು, ಅದೇ ಬಸ್ಗೆ ಲಿವರಿ ಕೂಡ ಸೆಟ್ ಆಗುವಂಥದ್ದು. ಹಾಗೆ ಬನ್ನಿ ಲಿವರಿನ ಬಗ್ಗೆ ಮಾತಾಡ್ತಾ ಹೋಗೋಣ. ಲಿವರಿ ನೆಕ್ಸ್ಟ್ ಲೆವೆಲು ಮತ್ತು ರೆಡ್ ಆಗಿ ಇದು ರಿಯಲ್ ಲೈಫಲ್ಲಿ ಕೂಡ ಇರುವಂಥದ್ದು, ಬಟ್ ಮೋಡ್ ಬೇರೆ ಇದೆ. ಆ ರಿಯಲ್ ಆಗಿರೋ ಮೋಡ್ನ ಕ್ರಿಯೇಟ್ ಮಾಡ್ತಾರೆ. ಕ್ರಿಯೇಟ್ ಮಾಡಿದ ತಕ್ಷಣ ಲಿವರಿ ಕೂಡ ಕ್ರಿಯೇಟ್ ಮಾಡ್ತಿದ್ದಾರೆ. ಮಾಡಿದ ತಕ್ಷಣ ಕೂಡ ವಿಡಿಯೋ ಮಾಡ್ತೀನಿ. ಈಗ ಇದೇ ಬಸ್ಗೆ ಹಾಕೊಂಡ್ಬಿಟ್ಟು ನೀವು ಎಂಜಾಯ್ ಮಾಡಿ. ನೆಕ್ಸ್ಟ್ ಲೆವೆಲಾಗಿ ಸೆಟ್ ಆಗಿರುವಂಥದ್ದು ಈ ಬಸ್ ಕೂಡ ಚೆನ್ನಾಗಿ ಕಾಣ್ತಿರುವಂಥದ್ದು. ಬನ್ನಿ ಈಗ ಹಾಗೆ ನಾವು ಫ್ರಂಟ್ ಲುಕ್ನ ನೋಡ್ಬಿಡೋಣ ಯಾವ ರೀತಿ ಇದೆ ಅಂತ, ಫ್ರಂಟ್ ಲುಕ್ ಎಲ್ಲ ಸಿಗುವಂಥದ್ದು ಅಂತ. ನೋಡಿ, ನಾವು ಫ್ರಂಟ್ ಲುಕ್ನ ನೋಡೋಕೆ ಬಂದರೆ ನಿಮಗೆ ಈ ರೀತಿ ಸಿಗುವಂಥದ್ದು. ಮೇಲೆ ಲೈಟಿಂಗ್ಸ್ ಎಲ್ಲ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಲೈಟಿಂಗ್ಸ್ ಎಲ್ಲ ಇರುವಂಥದ್ದು. ನೀವು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ಅದೇನಾದರೂ ನಿಮಗೆ ವಿಡಿಯೋ ಬೇಕಾದರೆ ಹೇಳಿ, ವಿಡಿಯೋ ಮಾಡಿ ಕಳಿಸ್ತೀನಿ. ನೋಡಿ, ಗ್ಲಾಸ್ ಮೇಲೆ ಅದ್ಯ ಅಂತ ಇರುವಂಥದ್ದು, ಹಾಗೆ ರೇವಣ್ಣ ಅಂತ ಇಲ್ಲಿ ಏನೋ ಗ್ಲಾಸ್ ಮೇಲೆ ಹಾಕಿದ್ದಾರೆ. ಕೆಳಗೆ ಬಂದರೆ ಈ ರೀತಿ ಸಿಗುವಂಥದ್ದು ನಿಮಗೆಲ್ಲ ರೆಡ್ ಆಗಿರುವಂಥದ್ದು. ಮತ್ತು ಲೈಟಿಂಗ್ಸ್ ಎಲ್ಲ ನಾನು ಆ್ಯಡ್ ಮಾಡ್ಕೊಂಡ್ರೆ ಈ ರೀತಿ ಇರುವಂಥದ್ದು. ನಿಮಗೆ ಫ್ರಂಟ್ ಲುಕ್ನ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. ಹಾಗೆ ಬನ್ನಿ ನಾವೀಗ ಸೈಡ್ ಲುಕ್ನ ನೋಡೋಣ ಒಂದೊಂದಾಗಿ. ನೋಡಿ, ನಿಮಗೆ ಸೈಡ್ ಲುಕ್ನ ನೋಡೋಕೆ ಬಂದರೆ ಈ ರೀತಿ ಇರುವಂಥದ್ದು. ನೋಡಿ, ಅದ್ಯ ಅಂತ ಇಲ್ಲೊಂದು ದೊಡ್ಡದಾಗಿ ಇರುವಂಥದ್ದು, ಹಾಗೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಸಿಗುವಂಥದ್ದು ನಿಮಗೆ will cap ಎಲ್ಲ ಇರುವಂಥದ್ದು. ನೀವು will cap ಬೇಕಾದರೆ ಅದನ್ನ ಆ್ಯಡ್ ಮಾಡ್ಕೊಳ್ಬೋದು. ನಾನು ಈ ರೀತಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, the dark ಇದೇನಪ್ಪ ಹಿಂದಿಂದು the dark mafia ಅಂತ ಹಾಕಿರೋದು, the the dark mafia ಅಂತ ಈ ರೀತಿ ಸಿಗುವಂಥದ್ದು. ಡಿಸೈನ್ ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಹಾಗೆ ಬನ್ನಿ ನಾವು ಬ್ಯಾಕ್ ಲುಕ್ನ ನೋಡೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು. ಗ್ಲಾಸ್ ಮೇಲೆ ದೊಡ್ಡದಾಗಿ ರೇವಣ್ಣ ಅಂತ, ಮತ್ತು ಇಲ್ಲಿ ಒಂದೇನು ರೇವಣ್ಣ ಅಂತಲೇ ಕೂಡ ಇರುವಂಥದ್ದು. ಮತ್ತು ಇಲ್ಲಿ ಆದ್ಯದ ಒಂದು ಲೋಗೋ ಕೂಡ ಇರುವಂಥದ್ದು, ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಮತ್ತು ನಾನು ಲೈಟಿಂಗ್ಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ನಿಮಗೇನಾದರೂ ಮೇಲೆ ಲಗೇಜ್ ಇರುವಂಥದ್ದು, ಅದು ನಾನು ಇಂಡಿಯನ್ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡ್ಕೊಂಡಿದ್ರೆ ನಮಗೆ ಲಗೇಜ್ ಇರುವಂಥದ್ದು. ಮೇಲೆ ನೀವೇನಾದರೂ ಕರ್ನಾಟಕ ಟ್ರಾಫಿಕ್ ಮೋಡ್ ಕೂಡ ಲಗೇಜ್ ಇಟ್ಟಿದ್ದಾರೆ, ಸ್ವಲ್ಪ ಬೇರೆ ಇರುವಂಥದ್ದು. ನೋಡಿ, ಮತ್ತು ನಾವು ಈ ಸೈಡ್ ಲುಕ್ ನೋಡೋಕೆ ಬಂದರೆ ಆ ಸೈಡ್ ಯಾವ ರೀತಿ ಈ ಸೈಡ್ ಕೂಡ ಅದೇ ಇರುವಂಥದ್ದು, ಎಲ್ಲ ಸೇಮ್ ಟು ಸೇಮ್ ಇರುವಂಥದ್ದು. ಬನ್ನಿ ಈಗ ಓಡ್ಸೋಕ್ಕಂತೂ ನೋಡಿದರೆ ನೀವು ಯಾವ ರೀತಿ ಅಂತ ಕ್ಯಾಬಿನಲ್ಲಿ ಕೂಡ ಈ ಬಸ್ ಎಲ್ಲ ಗೊತ್ತಿರುವಂಥದ್ದು, ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಇಷ್ಟೇ ಗುರು ಇದರ ಲಿವರಿ ಬಗ್ಗೆ ಇರುವಂಥದ್ದು. ಕ್ರೇಜ್ ಅಂದರೆ ಕ್ರೇಜಿನೇ ಅನ್ಬೋದು. ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ ಅವರು ಕೂಡ ಲಿವರಿನಂತೂ.
ಮ್ಯಾಪ್ ಬಗ್ಗೆನೂ ಗೊತ್ತಾಯಿತು, ಲಿವರಿ ಬಗ್ಗೆನೂ ಗೊತ್ತಾಯಿತು, ಮೋಡ್ ಬಗ್ಗೆನೂ ಗೊತ್ತಾಯಿತು. ಇನ್ನೇನು ಬಾಕಿ ಇಲ್ಲ, ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಡೌನ್ಲೋಡ್ ಹಾಕೊಳ್ಳೋದು ಮಾತ್ರ ಇರುವಂಥದ್ದು. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ ಕೂಡ ನಾವು ಸ್ಟಾರ್ಟ್ ಮಾಡೋಣ, ಅದು ಕೂಡ ಈಸಿ ಇರುವಂಥದ್ದು. ಮತ್ತು ನೀವು ನನ್ನ ವಿಡಿಯೋನ ಇಲ್ಲಿ ತನಕ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೊಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ ಇಂಥ ಮ್ಯಾಪು ಎಲ್ಲ ಲಿವರ್ನ ತರೋಕ್ಕೆ. ನೋಡಿ ಅಂತ ಗುರು ಅಪ್ಪೇ ಏರ್ತಲ್ಲ ಬಸ್ಸು. ನೀವೊಂದ್ಸಲ ಈ ಮ್ಯಾಪ್ ಮೋಡ್ನ ಹಾಕೊಂಡು ಎಂಜಾಯ್ ಮಾಡಿ. ನಮಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೇ ಲೈಕ್ ಮಾಡಿ. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಇದೇನು ಏರ್ತಿಲ್ಲ. ಡಿಸ್ಕ್ರಿಪ್ಷನ್ದಲ್ಲಿ ಲಿವರ್ ಲಿಂಕ್ ಅಂತ ಕೊಟ್ಟಿರ್ತೀನಿ, ಆ ಲಿಂಕ್ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ಯಾರದಪ್ಪ ಅಂದರೆ ಡಿ ಕೆ ಗೇಮಿಂಗ್ ಕನ್ನಡ ಅವ್ರದ್ದು ವಿಡಿಯೋ ಓಪನ್ ಆಗುವಂಥದ್ದು. ನಾವು ಇದೇ ವಿಡಿಯೋದಿಂದ ಅಲ್ಲಿ ನಮ್ಮ ಲಿವರ್ನ ಡೌನ್ಲೋಡ್ ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಕೂಡ ಇರೋದಿಲ್ಲ. ಎಂಜಾಯ್ ಮಾಡಿ ಅಂತ ಹೇಳಿದ್ದಾರೆ. ಬನ್ನಿ ಈಗ ಲಿವರ್ ಹಾಕೊಂಡು ಲಿವರ್ನ ಡೌನ್ಲೋಡ್ ಮಾಡ್ಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಈ ವಿಡಿಯೋ ಟೈಟಲ್ ಮೇಲೆ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುವಂಥದ್ದು. ಇಲ್ಲಿ ಮೋರ್ ಅಂತ ಕೊಟ್ಟರೆ ನೀವು ಸ್ವಲ್ಪ ಕೆಳಗೆ ಬರಬೇಕಾಗುತ್ತೆ. ಇಲ್ಲಿ ನೋಡಿ ಅವರೆಲ್ಲ ಇನ್ಸ್ಟಾಗ್ರಾಮ್ ಲಿಂಕು, ಗೇಮ್ ಲಿಂಕ್ ಎಲ್ಲ ನೀಡಿದ್ದಾರೆ. ನೀವು ಸ್ವಲ್ಪ ಕೆಳಗೆ ಬಂದರೆ ಲಿವರ್ ಲಿಂಕ್ ಅಂತ ಕೊಟ್ಟಿದ್ದಾರೆ. ಸಬ್ ಅನ್ಲಾಕ್ ಕೂಡ ಒಂದು ಬ್ಲೂ ಕಲರ್ ಲಿಂಕ್ ಕಾಣಿಸ್ತಿರ್ಬೋದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ sub four unlock page open ಆಗುತ್ತೆ. ಇಲ್ಲೊಂದು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು, ನಾನು ಹೇಳ್ತೀನಿ, ಸ್ವಲ್ಪ ವೇಟ್ ಮಾಡಿ, ಅದು ಓಪನ್ ಆಗಲಿ. ಫೈವ್ ಜಿ ಅವ್ರಿಗೆ ಬೇಗ ಓಪನ್ ಆಗುತ್ತೆ, ನಮ್ಮದು ಫೋರ್ ಜೀರೋದಿಂದ ಈ ರೀತಿ ಲೇಟ್ ಆಗುತ್ತೆ. ಈ ರೀತಿ ಓಪನ್ ಆದ ತಕ್ಷಣ ಇಲ್ಲಿ ಮೇಲೆ ನಿಮಗೆ ಮೂರು ಡಾಟ್ ಕಾಣಿಸ್ತಿರ್ಬೋದು, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಓಪನ್ ಇನ್ ಕ್ರೋಮ್ ಬ್ರೌಸರ್ ಅಂತ ಕೊಡಬೇಕಾಗುತ್ತೆ. ಅಂದರೆ ಗೂಗಲಲ್ಲಿ ಕೊಟ್ಟರೆ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುವಂಥದ್ದು, ಮತ್ತೆ ಉಲ್ಟಾ ಅಲ್ಲ ಇನ್ನೊಂದು ಪ್ರೊಸೀಜರ್ನ ಕಂಟಿನ್ಯೂ ಮಾಡಬೇಕಾಗುತ್ತೆ. ಇದು ಡೈರೆಕ್ಟಾಗಿರುತ್ತೆ ಆದ ಕಾರಣ. ಮತ್ತು ಈ ರೀತಿ ಇಲ್ಲಿ ನಿಮಗೆ ಕ್ರೋಮ್ ಬ್ರೌಸರಲ್ಲಿ ಓಪನ್ ಆಗುವಂಥದ್ದು. ಕೆಳಗೆ ಬಂದರೆ ಸಬ್ಸ್ಕ್ರೈಬ್ ಆನ್ ಯೂಟ್ಯೂಬ್ ಅಂತ ಇದೆ. ನೀವು ಡಿ ಕೆ ಬ್ರೋ ಅವರ ಚಾನಲ್ ಅಂದರೆ ಡಿ ಕೆ ಗೇಮಿಂಗ್ ಅವ್ರ ಚಾನಲ್ ಏನಿದೆಯಲ್ಲ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗುತ್ತೆ. ನಾನೀಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿನಿ. ಅದಕ್ಕೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ರೀತಿ ಸ್ಕ್ರಾಲ್ ಮಾಡ್ಕೊಂಡು ಮತ್ತೆ ಅದೇ ಪೇಜ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಅದು ಈ ರೀತಿ ನಿಮಗೆ ರೌಂಡಾಗಿ ಲೋಡ್ ಆಗುತ್ತೆ. ಲೋಡ್ ಆದ ತಕ್ಷಣ ಈ ರೀತಿ ಗ್ರೀನ್ ಕಲರಾಗಿ ಅನ್ಲಾಕ್ ಲಿಂಕ್ ಅಂತ ಆಗುತ್ತೆ. ಅದು ಈಗ ಲಿಂಕ್ ಕ್ಲಿಯರ್ ಆಗಿರುವಂಥದ್ದು. ಏನಾದರೂ ಆ್ಯಡ್ಸ್ ಬಂದರೆ ಒಂದು ಸಲ ಕ್ಲೋಸ್ ಅಂತ ಕೊಡಿರಿ. ಕೊಟ್ಟ ತಕ್ಷಣ ನಿಮಗೆ ಶೇರ್ ಮೋಡ್ ಮೂಲಕ ಲಿಂಕ್ ಪೇಜ್ ಓಪನ್ ಆಗುವಂಥದ್ದು. ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಲಿವರ್ ನೇಮ್ ಕೂಡ ಇರುವಂಥದ್ದು. ಮತ್ತು ಕೆಳಗೆ ಸಿಕ್ಸ್ ಸೆಕೆಂಡ್ ಓಡ್ತಿರುತ್ತೆ, ಅದು ಓಡಲಿ. ಅದು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಈ ರೀತಿ ಬರುತ್ತೆ. ಈ ರೀತಿ ಬಂದ ತಕ್ಷಣ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಒಂದು ಸಲ ಟ್ಯಾಪ್ ಮಾಡಿಬಿಡಿ. ಟ್ಯಾಪ್ ಮಾಡಿದ ತಕ್ಷಣ ಇನ್ನೊಂದು ಪೇಜ್ ಓಪನ್ ಆಗುತ್ತೆ ಶೇರ್ ಮಾಡೋದು. ಬೇರೆ ಏನಾದರೂ ಓಪನ್ ಆದರೆ ಒಂದು ಸಲ ಬ್ಯಾಕ್ ಬರಬೇಕಾಗುತ್ತೆ. ನೋಡೋಣ ಇರಿ, ವೇಟ್ ಮಾಡೋಣ. ನೋಡಿ ಒಂದು ಆ್ಯಡ್ಸ್ ಏನಾದರೂ ಈ ರೀತಿ ಬಂದರೆ ಒಂದು ಸಲ ಬ್ಯಾಕ್ ಬನ್ನಿ, ಪೇಜ್ ಓಪನ್ ಆಗಿರುವಂಥದ್ದು. ನೋಡಿ ಈಗ ಪೇಜ್ ಕೂಡ ಓಪನ್ ಆಗಿದೆ. ಇಲ್ಲೂ ಕೂಡ ನೇಮ್ ಇದೆ ಮತ್ತು one point three M B ಅಂತ ಇರುವಂಥದ್ದು. ಮತ್ತು ನಿಮಗೆ ಕೆಳಗಲ್ಲಿ ಯೆಲ್ಲೋ ಕಲರ್ಲಿ download one point three M B ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮೇಲೆ ನೋಟಿಫಿಕೇಷನ್ ಬರಬೇಕು ಡೌನ್ಲೋಡ್ ಆಗಿರೋದು. ನೀವು ನೋಟಿಫಿಕೇಷನ್ ಆಫ್ ಮಾಡಿದರೆ ಬರಲ್ಲ, ನೀವು ಡೌನ್ಲೋಡಲ್ಲಿ ಚೆಕ್ ಮಾಡ್ಕೊಳ್ಳಿ. ಏನಾದರೂ ರೀತಿ ವೈಟ್ ಪೇಜ್ ಬಂದರೆ ಒಂದು ಸಲ ಬ್ಯಾಕ್ ಬಂದು ಮತ್ತೊಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೇನಾದರೂ ಆ್ಯಡ್ಸು ಇಲ್ಲಾಂದರೆ ವೈಟ್ ಬಂದರೆ ಮತ್ತೆ ಬ್ಯಾಕ್ ಬಂದು ಮತ್ತೆ ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೋಡೋಣ ಇರಿ, ಒಂದೊಂದು ಸಲ ಮಾಡೋಣ. ಮೇಲೆ ನೋಟಿಫಿಕೇಷನ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ಸ್ವಲ್ಪ ಫೈವ್ ಜಿ ಅವ್ರಿಗೆ ಏನು ಪ್ರಾಬ್ಲಮ್ ಇರಲ್ಲ, ಫೋರ್ ಜಿ ಅವ್ರಿಗೆ ಪ್ರಾಬ್ಲಮ್ ಕಾಣಿಸ್ತಿರುವಂಥದ್ದು.
ನೋಡಿ, ಈಗ ಮೇಲೆ ನೋಟಿಫಿಕೇಶನ್ ಕೂಡ ಬಂತು, ಫೈಲ್ ಡೌನ್ಲೋಡ್ ಅಂತ. ಓಪನ್ ಅಂತಿದೆಯಲ್ಲ, ಅದನ್ನೊಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಅದೇ ಇದೆ ಅಂತ ಕನ್ಫರ್ಮ್ ಮಾಡ್ಕೊಳ್ಬೇಕು ಮತ್ತು ಡೌನ್ಲೋಡ್ ಕಂಪ್ಲೀಟ್ ಆಗಿದೆ ಅಂತ. ನೋಡಿ, ಲಿವರಿ ಕೂಡ ಈ ರೀತಿ ಓಪನ್ ಆಗುವಂಥದ್ದು, ಲಿವರಿ ಕೂಡ ಅದೇ ಇರುವಂಥದ್ದು, ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು. ಈಗ ಇದು ಕರೆಕ್ಟಾಗಿ ಡೌನ್ಲೋಡ್ ಆಗಿದೆ. ಈಗ ಇದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಅದಕ್ಕೆ ನೀವು ಡೈರೆಕ್ಟಾಗಿ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಜೆಡ್ ಆರ್ಚೂರ್ ಯಾವುದು ಯೂಸ್ ಮಾಡಲ್ಲ, ಯಾಕಂದರೆ ಬಸ್ ಮೋಡು ನಮಗೆ ಆಲ್ರೆಡಿ ಗೇಮ್ ಅವರೇ ಕೊಟ್ಟಿದ್ದಾರೆ. ಈಗ ಲಿವರ್ನ ಆ್ಯಡ್ ಮಾಡಬೇಕು. ಡೈರೆಕ್ಟಾಗಿ ನಿಮ್ಮ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿಂದಲೇ ನಾವು ಲಿವರ್ನ ಆ್ಯಡ್ ಮಾಡ್ಕೊಳ್ಳೋಣ. ಬಸ್ ಯಾವ್ದು ಗೊತ್ತಲ್ಲ, ಜೆಟ್ ಬಸ್ಸು ಗೇಮಲ್ಲಿ ಇರುತ್ತಲ್ಲ, ಫಸ್ಟ್ ಡೌನ್ಲೋಡ್ ಹಾಕಿದಾಗ ಅದೇ ಬಸ್ಸು. ನೋಡಿ, ಈಗ ನಾನು ಗೇಮ್ನ ಗೇಮ್ ಕೂಡ ಓಪನ್ ಮಾಡ್ಕೊಂಡಿನಿ. ಓಪನ್ ಮಾಡ್ಕೊಂಡ ತಕ್ಷಣ ಇದು ಇದೇ ನಮ್ಮ ಬಸ್ ಇರುವಂಥದ್ದು, ಜೆಟ್ ಬಸ್ ಇರುತ್ತಲ್ಲ ಅದೇ ಬಸ್ಸು. ಇದಕ್ಕೆ ನಾನು ಕರ್ನಾಟಕ ಲಿವರ್ನ ಆ್ಯಡ್ ಮಾಡ್ಕೊಂಡಿನಿ, ಅದಕ್ಕೆ ನಿಮಗೆ ಈ ರೀತಿ ಕಾಣಿಸ್ತಿರುವಂಥದ್ದು. ನಿಮಗೇನಾದರೂ ಕರ್ನಾಟಕ ಲಿವರಿ ಬೇಕಾ, K S R T C livery, ಹಾಗಾದರೆ ನನ್ನ ಡಿಸ್ಕ್ರಿಪ್ಷನ್ದಲ್ಲಿ ಈ ವಿಡಿಯೋ ಲಿಂಕ್ ಇದೆ. ಆ ಲಿಂಕ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಒಂದ್ಸಲ ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದನ್ನು ಕೂಡ ಈ ವಿಡಿಯೋನ ಯಾವ ರೀತಿ ತಿಳಿಸಿದನೋ ಅದನ್ನು ಅದೇ ಅದೇ ರೀತಿ ತಿಳಿಸಿದ್ದೀನಿ. ನೀವು ಹೋಗ್ಬಿಟ್ಟು ಡೌನ್ಲೋಡ್ ಹಾಕ್ಕೊಳ್ಳಿ. ಬನ್ನಿ, ಈಗ ಇದಕ್ಕೆ ನಮ್ಮ ಈ ಆದ್ಯ ಬಸ್ ಲಿವರ್ನ ಆ್ಯಡ್ ಮಾಡಬೇಕು. ಅದಕ್ಕೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಬಸ್ ಗೇಮಲ್ಲಿರೋ ಗ್ಯಾರೇಜ್ ಓಪನ್ ಆಗುವಂಥದ್ದು ಈ ರೀತಿ ಓಪನ್ ಆಗುತ್ತೆ. ಮತ್ತು ಮೇಲೆ ನಿಮಗೆ ಇಲ್ಲೊಂದು ಪೇಂಟಿಂಗ್ ಥರ ಸಿಂಬಲ್ ಕಾಣ್ತಿದೆ ನೋಡಿ, ಥರ್ಡ್ ಒನ್ನು ಸೌಂಡ್ ಪಕ್ಕ. ಅದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೊಂದು left side livery page open ಆಗುವಂಥದ್ದು. ಇಲ್ಲೊಂದು ಸೆಕೆಂಡ್ ಒನ್ನು ಬ್ರೋಸ್ವೇರ್ ಲಿವರಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಡಿವೈಸ್ ಗ್ಯಾಲರಿ ಅಂತ ಕೊಡಿ. ಡಿವೈಸ್ ಗ್ಯಾಲರಿ ಅಂತ ಕೊಟ್ಟ ತಕ್ಷಣ ನಿಮ್ಮ ಮೊಬೈಲಲ್ಲಿರೋ ಫೈಲ್ ಮ್ಯಾನೇಜರ್ ಓಪನ್ ಆಗುವಂಥದ್ದು. ಇಲ್ಲಿ ನೀವು ಡೌನ್ಲೋಡ್ ಹಾಕಿ ಲಿವರಿ ಬಂದಿರುತ್ತೆ. ಒಂದು ವೇಳೆ ಏನಾದರೂ ಈ ರೀತಿ ನಿಮಗೆ ತೋರಿಸಲಿಲ್ಲ ಅಂದರೆ ಇಲ್ಲಿ ಮೇಲೆ ಮೂರು ಲೈನ್ಸ್ ಇದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೌನ್ಲೋಡ್ಸ್ ಅಂತ ಕೊಡಿ. ಡೌನ್ಲೋಡ್ಸ್ ಅಂತ ಕೊಟ್ಟ ತಕ್ಷಣ ನೀವು ಡೌನ್ಲೋಡ್ಸ್ ಹಾಕಿರೋದೆಲ್ಲ ಬಂದಿರುತ್ತೆ. ನಾನೀಗ ಆಲ್ರೆಡಿ ಕ್ಲಿಕ್ ಮಾಡ್ಕೊಂಡ್ರಿಂದ ಬಂದಿರುವಂಥದ್ದು ಫಸ್ಟಲ್ಲಿ ಬಂದಿದೆ. ಅದನ್ನು ಕ್ಲಿಕ್ ಮಾಡ್ಕೊಂಬಿಡಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅದು ಡೈರೆಕ್ಟಾಗಿ ಬಂದು ಆ್ಯಡ್ ಆಗುವಂಥದ್ದು. ನೋಡಿ ಗುರು, ಬಂದು ಆ್ಯಡ್ ಕೂಡ ಆಯ್ತು. ಈಗ ಎಲ್ಲ ಕ್ಲಿಯರಾಗಿ ಆ್ಯಡ್ ಆಗಿರುವಂಥದ್ದು. ಈಗ ಇದನ್ನು ನಾವು ಅಪ್ಲೈ ಮಾಡಬೇಕಲ್ಲ, ಗೇಮ್ಗೆ ನಮಗೆ ಬರಬೇಕಲ್ಲ ನಾವು ಪ್ಲೇ ಮಾಡುವಾಗ. ಅದಕ್ಕೆ ಒಂದು ಅಪ್ಲೈ ಅಂತ ಆಪ್ಷನ್ ಇದೆ ನೋಡಿ, ಗ್ರೀನ್ ಕಲರು ಲೆಫ್ಟ್ ಸೈಡಲ್ಲಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಒಂದು ನಿಮಗೆ ಫಾರ್ಮ್ಯಾಟ್ ಓಪನ್ ಆಗುವಂಥದ್ದು. ಇಲ್ಲಿ ಯೂಸ್ ಮನಿ ಮತ್ತು ಒಂದು ಫ್ರೀ ಅಂತ ಇದೆ. ನಿಮ್ಮ ಹತ್ರ ಗೇಮ್ಸಲ್ಲಿ unlimited money A P K ಏನಾದರೂ ಆ್ಯಡ್ ಮಾಡ್ಕೊಂಡ್ರೆ ಅನ್ಲಿಮಿಟೆಡ್ ಮನಿ ಇದ್ದರೆ ಅದನ್ನು ಕ್ಲಿಕ್ ಮಾಡಿ. ಇಲ್ಲಾಂದರೆ ನಿಮ್ಮ ಹತ್ರ ಇಂಟರ್ನೆಟ್ ಇದ್ದರೆ ಒಂದು ಆ್ಯಡ್ಸ್ ಬರುತ್ತೆ, ಅದನ್ನು ನೋಡಿಬಿಟ್ಟು ಡೌನ್ಲೋಡ್ ಹಾಕೊಳ್ಳಿ. ನಂದೀಗ ಅನ್ಲಿಮಿಟೆಡ್ ಎ ಪಿ ಕೆ ಇರೋದ್ರಿಂದ ಯೂಸ್ ಮನಿ ಅಂತ ಕ್ಲಿಕ್ ಮಾಡ್ಕೊಳ್ತೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅದು ಬರುವಂಥದ್ದು ಎಲ್ಲ ಅಪ್ಲೈ ಆಯಿತು. ಈಗ ಹೋಮ್ ಪೇಜ್ಗೆ ಬಂದು ಚೆಕ್ ಮಾಡ್ಕೊಳ್ಳೋಕೆ ಒಂದು ಸಲ ಬ್ಯಾಕ್ ಹೋಗೋಣ, ನೋಡೋಣ. ಇನ್ನೊಂದು ಲೋಡ್ ಆಗ್ತಿದೆ ನೋಡಿ, ಹೋಮ್ ಪೇಜ್ ಕೂಡ ಬಂದಿರುವಂಥದ್ದು ಲಿವರಿ. ಈಗ ನಾವು ಇದನ್ನು ಹಾಕೊಂಡ್ಬಿಟ್ಟು ಫ್ರೀ ಮೋಡು, ಕೆರಿಯರ್ ಮೋಡು ಮತ್ತು ಟೂರು ಮತ್ತು ಮಲ್ಟಿಪ್ಲೇಯರ್ ವಿತ್ ಮಲ್ಟಿಪ್ಲೇಯರ್ ಮೋಡ್ ಕೂಡ ಈ ಲಿವರಿ ಪ್ಲೇ ಮಾಡ್ಬೋದು. ನೀವು ಒಂದ್ಸಲ ಹಾಕೊಂಡ್ಬಿಟ್ಟು ಪ್ಲೇ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಲಿವರಿ ಅಂತೂ ಸೈಕಾಗಿ ಕಾಣಿಸುವಂಥದ್ದು. ಇಷ್ಟೇ ಗುರು ಇದನ್ನ ವಿಡಿಯೋನ ಡೌನ್ಲೋಡ್ ಹಾಕೊಳ್ಳೋದು ಮತ್ತು ಎಲ್ಲ ಪ್ಲೇ ಮಾಡುವಂಥದ್ದು. ನೀವೇನಾದರೂ ಈ ವಿಡಿಯೋನ ಇಲ್ಲಿ ತನಕ ನೋಡಿದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ. ಇಂತಿ ನಿಮ್ಮ ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care. ಇಂತಿ ನಿಮ್ಮ ಪ್ರದೀಪ್ ಗೇಮರ್, ಕನ್ನಡ ಗೇಮರ್.